ಹೋಗ್ತಾ ಇರೋದು. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನ ದಂತಿ ಪ್ರಚೋದಯಾತ್. ವಿಶೇಷವಾಗಿ ನಿಮಗೆಲ್ಲರಿಗೂ ಕೂಡ ಆಷಾಢ ಮಾಸ ಇನ್ನೇನು ಮುಗಿಯೋದಕ್ಕೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಈ ದಿನ ಅಮಾವಾಸ್ಯೆ ವ್ರತ, ವಿಶೇಷವಾಗಿ ಭೀಮನ ಅಮಾವಾಸ್ಯೆ ವ್ರತ ಅನ್ನತಕ್ಕಂಥದ್ದು, ಜ್ಯೋತಿ ಭೀಮನ ಅಮಾವಾಸ್ಯೆ ವ್ರತ ಅನ್ನತಕ್ಕಂಥದ್ದು. ಒಂದೇ ಎರಡು ಇದರಲ್ಲಿ ಹೇಳಬೇಕು ಅಂದರೆ ವಿಶೇಷವಾಗಿ ಸಂಜೀವಿನಿ, ಪತಿ ಸಂಜೀವಿನಿ ವ್ರತ ಅನ್ನತಕ್ಕಂಥದ್ದೇ ವಿಶೇಷ. ಒಂದು ಸಂಜೀವಿನಿ ವಿಶೇಷ ಅನ್ನತಕ್ಕಂಥ ಯಜಮಾನರಿಗೆ ಒಂದು ಆಯುಷು ಭಾಗ್ಯ ಸಿಗಲಿ, ಮದುವೆ ಆದವರಿಗೆ, ಮದುವೆ ಆಗಲಿಲ್ಲದವರಿಗೂ ಕೂಡ ವಿಶೇಷವಾಗಿ ಒಂದು ಆ ಹೊಸಲಿಗೆ ವಿಶೇಷವಾಗಿ ಭೀಮನಂತ ಇರತಕ್ಕಂಥ ಗಂಡ ಸಿಗಲಿ. ಭೀಮ ಅನ್ನತಕ್ಕಂಥದ್ದು ಇಲ್ಲಿ ಬರತಕ್ಕಂಥ ರುದ್ರನಿಗೆ ಬರತಕ್ಕಂಥದ್ದು, ಪಾರ್ವತಿಗೆ ಬರತಕ್ಕಂಥದ್ದು. ಪಾರ್ವತಿ ಪರಮೇಶ್ವರರ ಪೂಜೆ ಯಾರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೋ, ಮದುವೆಯಾದವರ ಹೆಣ್ಣು ಮಕ್ಕಳು ಗಂಡನ ಪಾದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡಿತಾರೋ ಅವರಿಗೆ ಜೀವನ ಪರ್ಯಂತವಾಗಿ ಕೂಡ ವಿಶೇಷವಾದ ಸ್ಥಾನಮಾನವನ್ನು ಸಿಗತಕ್ಕಂಥದ್ದು. ತಮ್ಮ ಅವು ಕೂಡ ತಮ್ಮ ಯಜಮಾನರಿಗೂ ಕೂಡ ಒಂದು ಮಾಂಗಲ್ಯದ ಭಾಗ್ಯ ಸಿಗತಕ್ಕಂಥ ಯೋಗ ಇರತಕ್ಕಂಥದ್ದು. ಮದುವೆ ಆಗಲಿಲ್ಲದ ಸ್ತ್ರೀ ಹೆಣ್ಣು ಮಕ್ಕಳು ಕೂಡ ತಮ್ಮ ಈಶ್ವರ ಪಾರ್ವತಿಯಂತ ಈಶ್ವರಂತ ಒಬ್ಬ ದಂಪತಿಯ ಒಬ್ಬ ವರ ಸಿಗಲಿ, ಒಂದು ಒಳ್ಳೆ ರೀತಿಯಲ್ಲಿ ಆರೋಗ್ಯ ಭಾಗ್ಯ ಸಿಗಲಿ, ಅವರು ಒಂದು ಯಶಸ್ವಾದ ಸ್ಥಾನಮಾನ ಸಿಗತಕ್ಕಂಥ ಯೋಗ ಸಿಗಲಿ ಅನ್ನತಕ್ಕಂತೆ ವಿಶೇಷವಾಗಿ ಆಚರಿಸತಕ್ಕಂಥ ವ್ರತವೇ ಈ ಬಿ ಪಿ ಜ್ಯೋತಿ ಭೀಮರ ಅಮಾವಾಸ್ಯೆ ಅನ್ನತಕ್ಕಂಥದ್ದು. ವಿಶೇಷವಾಗಿ ಇದಕ್ಕೆ ನೈವೇದ್ಯವಾಗಿ ನಾವು ಪೂಜೆ ಪುನಸ್ಕಾರಗಳಿಗೆ ಅರಿಶಿಣ, ಕುಂಕುಮ, ಅಕ್ಕಿ, ಬಾಳೆಹಣ್ಣು, ವಿಳೆದೆಲೆ ಇವೆಲ್ಲ ಕೂಡ ಸರ್ವೇ ಸಾಮಾನ್ಯವಾಗಿ ಮಾಡತಕ್ಕಂಥದ್ದು. ಇವೆಲ್ಲ ಕೂಡ ಮಂಗಳಕರವಾದ ವಿಶೇಷವಾಗಿ ಮಾಡತಕ್ಕಂಥ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಇದನ್ನು ವಿಶೇಷವಾಗಿ ಹೊಸಲಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವುದರಿಂದ ವಿಶೇಷವಾದ ಸ್ಥಾನಮಾನ ಸಿಗತಕ್ಕಂಥದ್ದು. ಹೆಣ್ಣು ಮಕ್ಕಳು ಕೂಡ ಮದುವೆಯಾದ ಹೆಣ್ಣು ಮಕ್ಕಳು ತನ್ನ ತವರು ಮನೆಗೆ ಹೋಗಿ ತಮ್ಮ ಗಂಡನ ಮನೆಗೆ ಬರುವಂತಹ ದಿವಸವೇ ಈ ಭೀಮನ ಅಮಾವಾಸ್ಯೆ ವ್ರತ. ಭೀಮನ ಅಮಾವಾಸ್ಯೆ ವ್ರತವನ್ನು ಒಂಬತ್ತು ಅಮಾವಾಸ್ಯೆ ವ್ರತವನ್ನಾಗಿ ಆಚರಿಸಬೇಕು. ಅದರಲ್ಲಿ ಮೊದಲನೇದಾಗಿ ತಾಯಿ ಮನೆಯಲ್ಲಿ, ಇನ್ನು ಎಂಟು ವ್ರತವನ್ನು ಕೂಡ ಗಂಡನ ಮನೆಯಲ್ಲಿ ಆಚರಿಸುವಂತಹ ಈ ಭೀಮನ ಅಮಾವಾಸ್ಯೆ ವ್ರತವೇ ವಿಶೇಷ ಸ್ಥಾನಮಾನ ಪಡ್ಕೊಳ್ಳೋದು. ನೈವೇದ್ಯವಾಗಿ ಹೂರಣದಲ್ಲಿ ಮಾಡಬೇಕು. ಇನ್ನು ವಿಶೇಷ ಏನಪ್ಪಾ ಅಂದರೆ, ಮದುವೆ ಆಗಲಿಲ್ಲದರ ಹೆಣ್ಣು ಮಕ್ಕಳು ಮದುವೆ ಆಗಲಿಲ್ಲದವರ ಹೆಣ್ಣು ಮಕ್ಕಳು ಏನು ಮಾಡಬೇಕು, ಐದು ಎಳೆ ದಾರದ ಐದು ಎಳೆ ದಾರದಲ್ಲಿ ಐದು ಗಂಟೆ ಹಾಕಿ ಅವರು ತಂದ ತಂದೆಯಿಂದ ಅಥವಾ ತಾಯಿಯಿಂದ ಅಥವಾ ಸೋದರನಿಂದ ಒಂದು ಕಂಕಣವನ್ನು ಕಟ್ಟಿಸಿಕೊಳ್ಳತಕ್ಕಂತಹ ಭಾಗ್ಯ. ಅದೇ ರೀತಿ ಮದುವೆ ಆದವರು ಒಂಬತ್ತು ಗಂಟು ಒಂಬತ್ತು ಎಳೆ ದಾರವನ್ನು ಮದುವೆ ಆದವರು ಹಾಕಿಸಿಕೊಳ್ಳತಕ್ಕಂಥದ್ದು ಪದ್ಧತಿ ಇದೆ. ವಿಶೇಷವಾಗಿ ಈಶ್ವರ ಪಾರ್ವತಿನ ದೀಪದ ಮೂಲಕ, ಎರಡು ದೀಪದ ಮೂಲಕ ತುಪ್ಪದ ತುಪ್ಪದ ದೀಪದಲ್ಲೇ ಒಂದು ಆ ಇದ್ಯಾರು ಪಾರ್ವತಿ ಪರಮೇಶ್ವರನ ಆಹ್ವಾನ ಮಾಡಿಕೊಂಡು ಈ ರೀತಿ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳೋದ್ರಿಂದ ಇನ್ನು ವಿಶೇಷತೆ ಏನಪ್ಪಾ ಅಂದರೆ ಇದಕ್ಕೆ ಭಂಡಾರ ನಿಧಿ ಅಂತಲೂ ಕೂಡ ಕರಿತೀವಿ ನಾವು. ಮನೆ ಮನೆಯಲ್ಲಿ ಯಾರು ಗಂಡು ಮಕ್ಕಳು ಇರ್ತಾರೋ ಅಥವಾ ತಂದೆ ಇರ್ತಾರೋ ಅವರಿಂದ ಒಂದು ಅರಿಶಿಣದ ಉಂಡೆಯನ್ನು ಮಾಡಿ ಅದರೊಳಗೆ ನಿಧಿಯನ್ನು ಇಡಬೇಕು. ನಿಧಿಯನ್ನು ಇಟ್ಟ ನಂತರ ಹೊಸಲಿನಲ್ಲಿ ಆ ಒಂದು ಇದರಲ್ಲಿ ಆ ಭಂಡಾರವನ್ನು ಒಡೆದು ಒಡೆಯೋದ್ರಿಂದ ನಿಮ್ಮ ಮನೆಯಲ್ಲಿ ಸ್ಥಿರವಾದ ಲಕ್ಷ್ಮಿ ಬರ್ತಾಳೆ ಅನ್ನತಕ್ಕಂಥದ್ದು ವಿಶೇಷವಾಗಿ ಬರ್ತಕ್ಕಂಥದ್ದು ಈ ಭೀಮನ ಅಮಾವಾಸ್ಯೆ ವ್ರತ ಹಾಗೂ ಜ್ಯೋತಿರ್ಭೀಮನ ಅಮಾವಾಸ್ಯೆ ವ್ರತ. ಮತ್ತು ಇದನ್ನು ಕಟ್ಟಿಸಿಕೊಂಡ ನಂತರದಲ್ಲಿ ಈ ಕಂಕಣವನ್ನು ಕಟ್ಟಿಸಿಕೊಂಡಂತೆ ನಾಗರ ಚತುರ್ಥಿ ದಿವಸದ ವಿಸರ್ಜನೆಯನ್ನು ಮಾಡಿಕೊಳ್ಳತಕ್ಕಂಥದ್ದು. ನಾಗರ ಚತುರ್ಥಿ ವಿಶೇಷವನ್ನು ಮಾಡಿಕೊಂಡ ಅಂತ ಪಕ್ಷದಲ್ಲಿ ನಿಮಗೆ ವರ್ಷವಿಡೀ ಜೀವನವಿಡೀ ಒಳ್ಳೆಯದ ಆ ಯಜಮಾನರಿಗೂ ಕೂಡ ವಿಶೇಷವಾಗಿ ಒಂದು ಆ ಸಂಜೀವಿನಿ ವ್ರತವನ್ನು ಮಾಡಿಕೊಳ್ಳತಕ್ಕಂಥ ಫಲ ಬರುತ್ತೆ, ಆರೋಗ್ಯ ಸಿಗುತ್ತೆ, ಭಾಗ್ಯ ಸಿಗುತ್ತೆ, ಸಂತಾನ ಭಾಗ್ಯಕ್ಕೂ ಕೂಡ ಶುಭಫಲವನ್ನು ಬರತಕ್ಕಂತಹ ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಅಂದರೆ ಈ ವಿಶೇಷವಾಗಿ ಬರುತ್ತ ಪಾರ್ವತಿ ಪ ಪಾರ್ವತಿ ಮತ್ತು ಈಶ್ವರನ ಪೂಜೆ ಪುರಸ್ಕಾರಗಳನ್ನು ಮಾಡೋದ್ರಿಂದ ಗಂಡನಿಗೆ ಹೊಸಲಿನಲ್ಲಿ ಪೂಜೆ ಮತ್ತು ಪೂಜೆ ಪುರಸ್ಕಾರಗಳನ್ನು ಮಾಡೋ ಒಂದು ಪಾದಕ್ಕೆ ನಮಸ್ಕಾರವನ್ನು ಮಾಡಿಕೊಳ್ಳೋದ್ರಿಂದ ಅವರೊಂದು ಅಕ್ಷತೆಗಳನ್ನು ಹಾಕಿಕೊಂಡು ನಿಮ್ಮ ನಿಮ್ಮ ದಾಂಪತ್ಯ ಜೀವನದಲ್ಲೂ ಕೂಡ ಯಶಸ್ಸು ಸಿಗತಕ್ಕಂಥ ಅಮಾವಾಸ್ಯೆಯೇ ಈ ಭೀಮನ ಅಮಾವಾಸ್ಯೆ ವ್ರತ. ಸರ್ವೋ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಕೃಷ್ಣ ಮುಂದೆ ಜಗದ್ಗುರು ಕೃಷ್ಣಾರ್ಪಣಮಸ್ತು.